ಅದೇ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದನ್ನು ನೋಡಿ ಆ ಮರದ ಬೀಜವನ್ನು ಆಯ್ಕೆ ಮಾಡಿ ತಂದು ನಾವು ಮಾಡ್ತೇವೆ.
ಹ್ಞೂ ನೀವು ಸಸಿ ಮಾಡೋದು.
ಶಾಲೆ ಮಕ್ಕಳಿಗೆ ಏನು ಶಾಲೆಗೆ ಹೋದ್ಕೊಳ್ಳೆ ರಿಜಿಸ್ಟರ್ ಮೇಂಟೈನ್ ಮಾಡ್ತಾರ, ಒಂದು ರೋಲ್ ನಂಬರ್ ಕೊಟ್ಟು ಅವರದ್ದು ಏನು ಮೇಂಟೈನ್ ಮಾಡ್ತಾರ, ಅದೇ ಥರ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನನಗೆ ತಿಳಿದಾಗೆ ಯಾರದ್ದೂ ಇಲ್ಲ.
ಹಾಂ ಹಾಂ
ಅಡಿಕೆ ಮರಕ್ಕೆ ನಂಬರ್ ಕೊಟ್ಟು ರಿಜಿಸ್ಟರ್ ಮೇಂಟೈನ್ ಮಾಡಿ ನಲವತ್ತು ನಲವತ್ತೈದು ವರ್ಷದಗಳ ಹಿಸ್ಟ್ರಿ ಉಂಟು.
ಹಾಂ ಹಾಂ ಹ್ಞೂ
ಈ ವರ್ಷ ಇಷ್ಟು ಬಂದಿದೆ, ಈ ವರ್ಷ ಇಷ್ಟು ಬಂದಿದೆ, ಅದ್ರಾಗ ಸೆಲೆಕ್ಟ್ ಮಾಡಿ ಅದರಿಂದ ಬೀಜ ಆಯ್ದು ಅಂತ ಅದೇ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದನ್ನು ನೋಡಿ ಆ ಮರದ ಬೀಜವನ್ನು ಆಯ್ಕೆ ಮಾಡಿ ತಂದು ನಾವು ಮಾಡ್ತೇವೆ, ಸಸಿ ಮಾಡೋದು.
ಹಾಂ ಅಂದರೆ ಅಂಥ ಮರದ ಅಡಿಕೆನೇ ನೀವು ಹ್ಞೂ ನೀವು ಸಸಿ ಮಾಡೋದು, ನೀವು ಅಡಿಕೆ ಸಸಿ ಮಾಡೋದು ಅಂದರೆ ಈಗ ಆ ಥರ ಒಂದು ಅಡಿಕೆ ಮರದ್ದು ಒಳ್ಳೆ ಬಂದಿದ್ದು ನೋಡಿ.
ಹೌದು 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 ಹೌದು,
ಹ್ಞೂ ಹ್ಞೂ ಆ ಟೈಪ್ ಮಾಡಿ ನೀವು ಅಡಿಕೆ ಸಸಿ ಎಷ್ಟು ಸಸಿ ಮಾಡಿದ್ದೀರಿ ಇಲ್ಲಿ?
ಆ ಟೈಪ್ ಮಾಡಿ ಮಾಡ್ತೇವೆ ನಾವು. ನಾವು ಈಗ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಸಸಿ ಇತ್ತು ನಮ್ಮ ಹತ್ರ.
ಹ್ಞೂ
ಈಗ ಉಳಿದಿದ್ದೆಲ್ಲ ಖಾಲಿಯಾಗಿದೆ. ಒಂದು ಐದರಿಂದ ಆರು ಸಾವಿರ ಸಸಿ ಉಂಟು.
ಹ್ಞೂ ಎಷ್ಟು ವರ್ಷದಿಂದ ಮಾಡ್ತಿರೋದು ನಮ್ಮ?
ನಾವು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಮಾಡ್ತಿದ್ದೇವೆ.
ಅಬ್ಬಬ್ಬಬ್ಬ.
ಭಾಳ ಊರ ಕಡೆ ಹೋಗಿದ್ದೆ, ನನಗೆ ನೆನಪಿಲ್ಲ. ಅವರೇ ಫೋನ್ ಮಾಡ್ತಾರೆ, ನಮ್ಗೆ ಚೆನ್ನಾಗಾಗಿದೆ, ಮತ್ತು ಸಸಿ ಉಂಟಾ, ಇಂಥವ್ರಿಗೆ ನಂಬರ್ ಕೊಡ್ತಿದ್ದೇನೆ, ಫೋನ್ ಮಾಡ್ತಾರೆ ಅಂತ ಕಳಿಸ್ತಾರೆ ಕಳಿಸ್ತಾರೆ ಕಳಿಸ್ತಾರೆ.
ಹಾಂ ಹೌದು. ಅವರು ಫೋಟೋ ಗೀಟೋ ಕಳಿಸ್ತಾರಾ?
ಭಾಳ ಜನರದ್ದು ಫೋಟೋ ಉಂಟು ನನ್ನ ಹತ್ರ ಈಗಾಗಲೇ.
ಹೀಗಾಗಿದೆ. ಹೌದೌದು. ಪರಮೇಶ್ವರ ಹೆಗಡೆ ಅವರ ಅಡಿಕೆ ಸಸಿ ಬಹಳ ಫೇಮಸ್ಸು ನೋಡಿ ಶಿರಸಿ ಭಾಗದಲ್ಲಿ. ಅವರು ಶಿರಸಿ ಹತ್ರ ಶಿಂಗನಹಳ್ಳಿ ಅಂತ ಊರು ಇವರದ್ದು. ಇವರ ಅಡಿಕೆ ಸಸಿ ಭಾಳ ಜನ ಹೋಗ್ತಾರೆ, ಭಾಳ ಊರುಗಳಿಗೆ ಹೋಗಿದೆ. ಮತ್ತು ಸಾವಯವ ರೀತಿಯಲ್ಲಿ ಮಾಡೋದ್ರಿಂದ ಅವರ ಅಡಿಕೆ ಸಸಿಗಳಿಗೆ ತುಂಬ ಬೇಡಿಕೆ ಇದೆ.